Pongal ಹಬ್ಬದ ಸಂಭ್ರಮದಲ್ಲಿ ಅಭಿಮಾನಿಗಳಿಗೆ superstar rajinikanth ಭರ್ಜರಿ ಗಿಫ್ಟ್ ನೀಡಿದ್ದಾರೆ. Jailer 2 ಸಿನಿಮಾಗಾಗಿ ಕಾಯ್ತಿದ್ದ ಫ್ಯಾನ್ಸ್ಗೆ ಬೊಂಬಾಟ್ ಗುಡ್ ನ್ಯೂಸ್ ಸಿಕ್ಕಿದೆ. ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್ ಅಧಿಕೃತವಾಗಿ Jailer 2 ಸಿನಿಮಾ ಘೋಷಣೆಯನ್ನ ಮಾಡಿದ್ದಾರೆ. ಸಿನಿಮಾ ಅನೌನ್ಸ್ಮೆಂಟ್ teaser ರಿಲೀಸ್ ಆಗಿದೆ. rajnikanth ಮಾಸ್ ಅವತಾರಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. Jailer 2 ಅನೌನ್ಸ್ಮೆಂಟ್ teaser ನಲ್ಲಿ ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್ ಹಾಗೂ ಸಂಗೀತ ನಿರ್ದೇಶಕ ಅನಿರುದ್ಧ್ ರವಿಚಂದ್ರನ್ ತಮಾಷೆಯ ಸಂಭಾಷಣೆ ಇದೆ. ಬಳಿಕ rajnikanth ಮಾಸ್ ಎಂಟ್ರಿಯನ್ನ ತೋರಿಸಲಾಗಿದೆ. ರಜನಿ ನೋಡಿ ಇಬ್ಬರು ಬಚ್ಚಿಟ್ಟುಕೊಂಡಿದ್ದಾರೆ. ಕನ್ನಡಕದ ಒಳಗಿಂದ ನುಸುಳುವ ಬುಲೆಟ್, ಬಾಂಬ್ ಸ್ಫೋಟದ ಸದ್ದು, ರಜನಿ ಲುಕ್ ಈ teaser ನ ಬಿಗ್ ಹೈಲೈಟ್ ಆಗಿದೆ. superstar rajinikanth ರಕ್ತದ ಕಲೆ ಅಂಟಿರುವ ವೈಟ್ ಶರ್ಟ್ ಧರಿಸಿದ್ದು ಒಂದು ಕೈಯಲ್ಲಿ ಬಂದೂಕು ಮತ್ತು ಇನ್ನೊಂದು ಕೈಯಲ್ಲಿ ಕತ್ತಿಯನ್ನ ಹಿಡಿದು ಬಂದಿದ್ದಾರೆ. ನಟನ ಖಡಕ್ ಲುಕ್, ಮಾಸ್ ಅವತಾರಕ್ಕೆ ರಜನಿ ಫ್ಯಾನ್ಸ್ ಬಹುಪರಾಕ್ ಅಂದಿದ್ದಾರೆ. Jailer 2 ಚಿತ್ರ 2023ರಲ್ಲಿ ತೆರೆಕಂಡ ಜೈಲರ್ ಸಿನಿಮಾದ ಮುಂದುವರೆದ ಸಿನಿಮಾ ಆಗಿದೆ. ಜೈಲರ್ ಭಾಗ 1 ಸೂಪರ್ ಹಿಟ್ ಆಗಿತ್ತು. rajnikanth ಅವರ ವೃತ್ತಿ ಜೀವನದಲ್ಲಿ ಎರಡನೇ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರವಾಗಿದೆ. ತಮಿಳು ಚಿತ್ರರಂಗದ ಇತಿಹಾಸದಲ್ಲೇ ಇದು ಬಿಗ್ ಹಿಟ್ ಚಿತ್ರಗಳಲ್ಲಿ ಒಂದಾಗಿದೆ.